ದಲಿತರ ಮೇಲಿನ ದೌರ್ಜನ್ಯ ಪ್ರಕರಣಗಳನ್ನ ಕಡೆಗಣಿಸಿರುವ ಡಿವೈಎಸ್ಪಿ ಚಲುವರಾಜು ಹಾಗೂ ಪಟ್ಟಣ ಟೌನ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಅಮಾನತು ಮಾಡುವಂತೆ ಇಂದು ನಾಗಮಂಗಲ ಪಟ್ಟಣದಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ತಮಟೆ ಚಳುವಳಿ ಹಮ್ಮಿಕೊಳ್ಳುವ ಮೂಲಕ ತಾಲೂಕು ಕಚೇರಿ ಮುಂಭಾಗ ಧರಣಿ ಹಮ್ಮಿಕೊಂಡಿದ್ದಾರೆ. ಪಟ್ಟಣದ ಟಿಬಿ ಬಡಾವಣೆಯಿಂದ ತಾಲೂಕು ಕಚೇರಿವರೆಗೆ ರಸ್ತೆ ಚಳುವಳಿ ಮಾಡುವ ಮೂಲಕ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ನ್ಯಾಯ ಸಿಗುವವರೆಗೆ ಹೋರಾಟ ಮಾಡುವುದಾಗಿ ತಿಳಿಸಿದರು.
ಭವಿಷ್ಯ ರೂಪಿಸ್ತಕ್ಕಂಥ ಒಬ್ಬ ಲೆಕ್ಚರ್ ಮೇಲೆ ನಿಮ್ಮ ದಬ್ಬಾಳಿಕೆಯನ್ನ ತೋರಿಸ್ತೀರಾ? ವಕೀಲ್ರೆ, ಇದು ಜಾಸ್ತಿ ದಿವಸ ನಡೆಯಲ್ಲ. ನಿಮ್ಮ ಇದೊಂದೇ ಗಲಾಟೆ ಅಲ್ಲ, ಹಿಂದೆ ಕೂಡ ಅದೇ ಕಾಲೇಜಲ್ಲಿ ನೀವು ಗಲಾಟೆ ಮಾಡಿದಿರಿ. ನಿಮ್ಮ ಕೆಲಸ ಏನು ಕಾಲೇಜಲ್ಲಿ? ನೀವು SDMC ಉಪಾಧ್ಯಕ್ಷರು, ನಿಮ್ ಕೆಲಸ ಏನು? ನಾವು ಕೇಳ್ತಾ ಇದೀವಿ ಇವತ್ತು ಈ 75 ಮೂಲಕ ನಾವು ಇವತ್ತು ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ನಿಮ್ ಕೆಲಸ ಏನು ಕಾಲೇಜಲ್ಲಿ? ನಿಮ್ ಕೆಲಸ ಇರೋದು ಸ್ಕೂಲ್ಗೆ ಅಭಿವೃದ್ಧಿ ಮಾಡ್ಲಿಕ್ಕೆ. ರಾಜಕಾರಣಿಗಳು ಮತ್ತು ಲೀಡರ್ಸ್ ಇಂದ ಅನುದಾನವನ್ನ ತಂದು ಆ ಸ್ಕೂಲ್ನ ಕಾಲೇಜ್ನ ಅಭಿವೃದ್ಧಿ ಪಡಿಸಲಿಕ್ಕೆ ನಿಮ್ಮ ಕೆಲಸ ಇರೋದು. SDMC ಅಧ್ಯಕ್ಷರು ನಿಮ್ಮ ಕಾರ್ಯವೃತ್ತಿನ ಫಸ್ಟ್ ತಿಳ್ಕೊಂಡು ಲೆಕ್ಚರ್ ಜೊತೆ ವರ್ತಿಸೋದನ್ನ ಕಲ್ತ್ಕೊಳ್ಳಿ. ಹಂಗಾರೆ ನೀವು ಒಬ್ಬ ದಲಿತಿನ ಬೀದಿಲಿ ನಿಂತ್ಕೊಂಡು ಅಟ್ರಾಸಿಟಿ ಕೇಸ್ ಆಗೋ ಮಟ್ಟಕ್ಕೆ ನೀವು ಅವ್ರನ್ನ ದಲಿತನಿಗೆ ಧಮಕಿ ಹಾಕ್ತೀರಾ? ಇವತ್ತು ನಿಮ್ಮ ವಕೀಲ ವೃತ್ತಿಯನ್ನ ಉಪಯೋಗಿಸ್ಕೊಂಡು ನೀವು ಇವತ್ತು ಬೇಲ್ ತಗೊಂಡು ಹೊರಗೆ ಬಂದಿದ್ದೀರಾ. ನಿಮ್ಮ ಮೇಲೆ ರಿಟ್ ಹಾಕ್ತೀವಿ ನಾವು ದಲಿತ ಸಂಘರ್ಷ ಸಮಿತಿಯವರು. ನೀವು ಸುಮ್ಮನೆ ಕುಂತಿದ್ದೀವಿ ಅಂತ ಏನ್ ಅನ್ಕೋಬೇಡಿ. ನಿಮ್ ದಬ್ಬಾಳಿಕೆ ದೌರ್ಜನ್ಯವನ್ನ ನೀವು ಇಷ್ಟು ದಿವಸ ತೋರಿಸ್ಕೊಂಡ್ ಬಂದಿದ್ದೀವಿ. ನಿಮ್ಮೇಲಂತೂ ತೋರಿಸ್ಕೊಳಕ್ ನಾವು ರೆಡಿ ಇಲ್ಲ. ಪೊಲೀಸ್ ಇಲಾಖೆಗೆ ತುಂಬಾ ಗೌರವ ಇದೆ ನಮ್ಗೆ, ಪೊಲೀಸ್ ಇಲಾಖೆಗೆ. ಯಾಕಂದ್ರೆ ದಯವಿಟ್ಟು ಸುಮ್ಮನಿರ್ಬೇಕು. ಪೊಲೀಸ್ ಇಲಾಖೆ ಮೇಲೆ ನಮ್ಗೆ ತುಂಬಾ ತುಂಬಾ ನಂಬಿಕೆ ಇದೆ. ಯಾಕೆ ಗೊತ್ತಾ? ಈ ದಲಿತರಿಗೆ ಏನಾರೋ ಒಂಚೂರು ಗಲಾಟೆ ಆದ್ರೆ ಫಸ್ಟ್ ಹೋಗೋದು ನಾವು ಸ್ಟೇಷನ್ಗೆ, ಬೇರೆ ಎಲ್ಲೂ ಹೋಗಲ್ಲ. ಹಾಗಾಗಿ ನಿಮ್ಮ ಮೇಲೆ ನಮ್ಮ ಮೇಲೆ ನಿಮ್ಗೂ ನಮಗೂ ಪ್ರೀತಿ ವಿಶ್ವಾಸ ಜಾಸ್ತಿನೇ ಇದೆ. ಹಾಗಂತ ನೀವು ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದು ಎಷ್ಟು ಸರಿ? ಎಷ್ಟು ಸರಿ ಹೇಳಿ? ಸನ್ಮಾನ್ಯ DSP ಸಾಹೇಬ್ರು ನಮ್ಗೆ ಮೊನ್ನೆ ಮೀಟಿಂಗ್ ಅಲ್ಲಿ ಹೇಳ್ತಾರೆ, ಅಟ್ರಾಸಿಟಿ ಕೊಟ್ರೆ ಅರೆಸ್ಟ್ ಮಾಡಕ್ ಬರಲ್ಲ ಅಂತ ಹೇಳ್ತೀರಿ ನೀವು. ಹೌದಾ? ಎಲ್ಲಿದೆ ಕಾನೂನು ಕೊಡಿ ಅಂತಂದ್ರೆ ಕೊಡ್ತಾ ಇಲ್ಲ ಅದನ್ನ, ಎಲ್ಲಿದೆ ವಾಕ್ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ ಅದನ್ನ. ಆಮೇಲೆ ಇನ್ನೂ ಮುಂದುವರೆದು ಹೋದ್ರೆ ಒಬ್ಬ ತಟ್ಟೆಕೆರೆ ಚೇತು ಅಂದ್ಬಿಟ್ಟು ಆ ಹುಡುಗನ್ನ ಕಂಪ್ಲೇಂಟ್ ಕೊಟ್ಟು 3/4 ಗಂಟೆಲಿ ಅವ್ನ ಅರೆಸ್ಟ್ ಮಾಡ್ತೀರಿ. ಯಾಕೆ? ಅಲ್ಲ, ಯಾಕೆ ಇವನ್ ಮಾಡ್ಲಿಲ್ಲ? ಯಾಕೆ ಲಾಯರ್ ಅಂತನಾ? ಯಾಕೆ ಸ್ವಾಮಿ ಒಂದ್ ಸುಣ್ಣು ಕೊಂಡ ಒಂದ್ ಸುಣ್ಣು ಬೆಣ್ಣೆ ಯಾಕೆ ಈ ಕೆಲಸ ಮಾಡ್ತೀರಿ ನೀವು? FIR ಹಾಕ್ರಿ ಅಂತಂದ್ರೆ 3 ದಿವಸ ಮೇಲೆ ಹಾಕ್ತೀರಿ FIR ನ. ನಿಮ್ಗೆ ಯಾರ್ದು ಕುಮ್ಮಕ್ಕು? ಹಂಗಾರೆ ಬಡವರಿಗೆ ನ್ಯಾಯ ಕೇಳ್ಬೇಡವಾ? ಬಡವರ ನ್ಯಾಯ ಸಿಕ್ಸ್ಕೋಬೇಡವಾ? ಏನ್ ನಿಮ್ ದೌರ್ಜನ್ಯ ಸ್ವಾಮಿ? ಈ ತಾಲೂಕಲ್ಲಿ ಕಾನೂನಿಗೆ ಗೌರವ ಕೊಡ್ತಕ್ಕಂಥ ದಲಿತ ಬಂಧುಗಳು ನಾವು. ಅದನ್ನ ದುರುಪಯೋಗ ಮಾಡ್ಕೋಬೇಡಿ, ನಮ್ಮನ್ನ ದುರುಪಯೋಗ ಮಾಡ್ಕೋಬೇಡಿ ನೀವು. ನಾವು ಸುಮ್ಮನೆ ಕೈ ಕಟ್ಟಂಗ್ ಕೂತಿಲ್ಲ. ಏನ್ ಇವತ್ತು ಅಟ್ರಾಸಿಟಿ ಕೇಸ್ ಕೊಟ್ರೆ ಅದಕ್ಕೆ ಕೌಂಟ್ರು ಅಲ್ಲ ರೀ. ಪೊಲೀಸ್ ಇಲಾಖೆಗೆ ನಾನು ಇವತ್ತು ಪ್ರಶ್ನೆ ಮಾಡ್ತೀನಿ. ಒಬ್ಬ ವಕೀಲ ಗಲಾಟೆ ಮಾಡ್ಬಿಟ್ಟು ಬಂದು ಬೇಗ ಮಾಧ್ಯಮದ ಮುಂದೆ ಹೋಗಿ ಅವನು ಒಬ್ಬ ಸುರೇಶ್ನ ಲಕ್ಷದ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ತಾನೆ ಜಾಗೃತವಾಗಿ ಅಂತಂದ್ರೆ ಅವನ ಮೈಂಡ್ ಎಷ್ಟಿರ್ತದೆ, ಅವನ ಮೈಂಡ್ ಗೇಮ್ ಎಷ್ಟಿರುತ್ತೆ? ಮುಂಚೆನೆ ಹೋಗಿ ಕಂಪ್ಲೇಂಟ್ ಕೊಡಲ್ಲ. ಇದೆಲ್ಲ ತನಿಖೆ ಗೊತ್ತಾಗಲ್ವಾ ನಿಮ್ಗೆ? ಯಾಕೆ ತನಿಖೆ ಮಾಡ್ಲಿಲ್ಲ ನೀವು? ಬಡವ್ರಿಗೊಂದ್ ನ್ಯಾಯ, ದಮನಿತರಿಗೊಂದ್ ನ್ಯಾಯ ಮಾಡ್ತೀರಾ ನೀವು? ಏನ್ ನಿಮ್ಮ ಆಡಳಿತದಲ್ಲಿ ನಡೀತಾ ಇಲ್ಲಿ? ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅನ್ಕೊಂಡ್ಬಿಟ್ಟಿದ್ದೀರಾ ನೀವು? ನಾವು ಸುಮ್ಮನೆ ಇದ್ದೇವೆ ಬಂಧುಗಳೇ. ಪೊಲೀಸ್ ಇಲಾಖೆಗೆ ತುಂಬಾ ಗೌರವ ಕೊಡ್ತೀವಿ, ಆದ್ರೂ ಇದ್ರ ದಲಿತರಿಗೆ ಅನ್ಯಾಯ ಮಾಡಬೇಡಿ ನೀವು. ಗೌರವ ಕೊಡ್ತೀವಿ ಅಂತ ಹೇಳಿ ದಲಿತರಿಗೆ ಅನ್ಯಾಯ ಮಾಡಬೇಡಿ. ಯಾಕೆ ಅನ್ಯಾಯ ಮಾಡ್ತೀರಿ?
ಸ್ಥಳಕ್ಕೆ ಎಸ್ಪಿ ಮತ್ತು ಜಿಲ್ಲಾಧಿಕಾರಿ ಬರುವಂತೆ ಆಗ್ರಹಿಸಿದ್ದಾರೆ. ತರುಣ್ ಕುಮಾರ್, Chamundi news, Mandya ಜಿಲ್ಲೆ.